ಯಪ್ಪ ಯಪ್ಪ, ತಡ್ಕೊಂಬಕ್ ಆಗ್ತಿಲ್ಲ ಕಣಪ್ಪ, ಹೊಟ್ಟೆಗೆ ನೋಯ್ತೈತೆ. ಡಾಕ್ಟ್ರ್ ಕರಿಯಪ್ಪ, ಯಪ್ಪೋ ಕರಿಯಪ್ಪ ಡಾಕ್ಟ್ರನ್ನ, ಹೊಟ್ಟೆಗೆ ನೋಯ್ತೈತೆ.
ಯಪ್ಪ, ಸುಸ್ತಾಗ್ತೈತಿ. ಯೋಯ್ ಯೋಯ್, ಕರಿಯಪ್ಪ ಡಾಕ್ಟ್ರನ್ ಕರಿ, ಇಲ್ಲಾಂದ್ರೆ ನಾನು ಸತ್ತೋಗ್ತೀನಿ. ಕರಿ ಡಾಕ್ಟ್ರನ್ ಕರಿ.
ಪಾಪ ಬತ್ತರ್ ನಿಲ್ಸಪ್ಪ, ಬತ್ತರ್ ಹೇಳಿದೀನಿ, ಡಾಕ್ಟ್ರಿಗೆ ಹೇಳಿದೀನಿ, ಬತ್ತರ್ ನಿಲ್ಸು. ಬಂದು ಇಂಜೆಕ್ಷನ್ ಮಾಡ್ತಾರೆ, ಎಲ್ಲ ಸರಿಯಾಕೈ, ಸುಮ್ಕಿರಿ. ಯೋ ಇವಳೆ ಸುಮ್ಕಿರಿ, ನೀನ್ ಹತ್ರ ಹುಡುಗನ ಅಳ್ತಾನೆ, ಅಳಬೇಡ ಸುಮ್ಕಿರು. ತಡ್ಕ ಒಂದ್ ಕ್ಷಣ ತಡ್ಕ, ಡಾಕ್ಟ್ರು ಬರ್ತಾ ಇದ್ದಾರೆ. ಎಕ್ಸ್ಕ್ಯೂಸ್ ಮೀ, ಏನಾಗಿದೆ ಇಬ್ರಿಗೂ? ಏನಾಗಿದೆ ಹೇಳಿ? ಅಯ್ಯೋ ಡಾಕ್ಟ್ರೇ, ಏನು ಅಂತ ಹೇಳಣ ಡಾಕ್ಟ್ರೇ, ಎಲ್ಲ ನಮ್ಮ ಮನೆ ಬರ ಏನು ಅಂತ ಹೇಳಣ ನೋಡ್ರಿ. ಇಬ್ರು ಹೆಂಗ್ ಮನಿಕೊಂಡವ್ರಿ, ಕಟ್ಕೊಂಡ್ ಹೆಂಡ್ತಿ ಎತ್ತು ಮಗ ಇಬ್ರು ಹಿಂಗೆ ಅಕ್ಕಪಕ್ಕದ ಹಾಸಿಗೆ ಮೇಲೆ ಮನಿಕೊಂಡ್ರೆ ನನ್ನ ಜೀವ ನಿಲ್ತೈತೆ ಡಾಕ್ಟ್ರೇ. ನೋಡಿ ಡಾಕ್ಟ್ರೆ ಏನಾಗೈತೆ ಅಪ್ಪ ರಾಮ. ಅಲ್ಲಪ್ಪ, ಏನಾಗಿದೆ ಕಾಯಿಲೆ ಅಂತ ಹೇಳಿದ್ರಲ್ವಾ ಡಾಕ್ಟ್ರಿಗೆ ಗೊತ್ತಾಗೋದು. ಏನಾಗಿದೆ ನಿಮ್ಮ ಮನೆಯವ್ರಿಗೂ ಮತ್ತೆ ನಿನ್ನ ಮಗುಗೂ ಏನಾಗಿದೆ? ಏನು ಅಂತ ಹೇಳಣ ಡಾಕ್ಟ್ರೇ, ಏ ಶಿವರಾತ್ರಿ ಹಬ್ಬ ಅಂತ ಹೇಳ್ಬಿಟ್ಟು ನಮ್ಮ ಮನೆಯಳು ಕರ್ಗಡುಬು ಮಾಡಿದ್ಲು. ಕರ್ಗಡುಬು, ಹೆಸರು ಬೇಳೆ, ತಿರ್ಗಾ ಪಲ್ಯ, ಹಪ್ಪಳ ಎಲ್ಲ ಮಾಡಿದ್ಲು. ನಮ್ಮ ಹುಡುಗ ಒಂದೆರಡು ಕಡ್ಗಬ್ಬು ತಿಂದ, ನಮ್ಮ ಅಮ್ಮನು ತಿಂದೆವಳೆ, ಇಬ್ರು ಕರ್ಗಡುಬು ತಿಂದೇವ್ರೆ. ಆ ಕರ್ಗಡುಬು ತಿಂದಿದ್ದಾದ್ಮೇಲೆ ಇಬ್ರಿಗೂ ವಾಂತಿ ಸ್ಟಾರ್ಟ್ ಆಗೈತೆ ಡಾಕ್ಟ್ರೆ. ಏನು ವಾಂತಿ ಅಂದ್ರು ವಾಂತಿ, ನೀರು ಕುಡಿದ್ರು ವಾಂತಿ, ಸುಮ್ಮನಿದ್ರು ವಾಂತಿ, ಒಬ್ಳು ಸಬ್ಳು ಕೆಡುತ್ತಾರ ಡಾಕ್ಟ್ರೆ. ನನಗಂತೂ ಕೈ ಕಾಲೆಲ್ಲ ಸೋತೋಗ್ಬಿಟ್ವು. ಹ್ಞೂ, ಎದ್ದಾಗಿಂದ ಒಂದು ಕ್ಷಣ ನಿಲ್ಸಿಲ್ಲ. ನಮ್ಮಳಂತೂ ಒಬ್ಳು ಸಬ್ಳು ಸಬ್ಳುಸಿ ಹೊಟ್ಟೆಗೆಲ್ಲ ನೈತೈತೆ ಅಂತ ಡಾಕ್ಟ್ರೆ. ನೋಡ್ರಿ ಡಾಕ್ಟ್ರೆ ಏನಾಗೈತೆ. ಸರಿ ಆಯ್ತು, ಬನ್ನಿ ಈ ಕಡೆ ಬನ್ನಿ ನೀವು. ಏನಾಗಿದೆಯಮ್ಮ ನಿಮಗೆ? ಹೊಟ್ಟೆ ಜಾಸ್ತಿ ನೋವ್ತಿದ್ಯಾ? ಅಯ್ಯೋ ದೇವ್ರಿ, ಏನಾತಪ್ಪ ನಮ್ಮ ಸವಿತಮ್ಗೆ, ಯಾಕೆ ಹಿಂಗಾತು? ಹೋಗ್ರ ಅಪ್ಪನ್ ನೋಡ್ಕೊಂಬತ್ತೀನಿ ಹೋಗಿ. ಇದ್ಯಾಕೆ ಪುಟ್ರಂಗಜ್ಜಿ ಹಿಂಗೆ ರಪ್ನ ಬುಸ್ಗುಟ್ಕೊಂಡು ರಪ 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 ನಡ್ಕೊಂಡು ಹೋಗ್ತಿದ್ಯಾ? ಯಾಕೆ ಏನಾಗೈತಿ, ಎಲ್ಲಿಗೆ ಹಿಂಗ್ ಹೋಗ್ತಿದ್ಯಾ? ಏ ಅಮ್ಮಣ್ಣಿ ಶಾರದಮ್ಮ, ಏನು ಅಂತ ಹೇಳನಿ, ಹಾ ಏನು ಅಂತ ಹೇಳನ್ ಹೇಳತ್ತ. ಒಳ್ಳೆರಿ ಕಾಲಿಲ್ಲ ಕಣಮ್ಮ, ಒಳ್ಳೆರಿ ಕಾಲಿಲ್ಲ. ಇದ್ಯಾಕೆ ಪುಟ್ರಂಗಜ್ಜಿ ಏನಾಯ್ತು ಹಿಂಗ್ ಅಳ್ತಿದ್ಯಾ? ಹೇಳೋದೇನ್ ಬಿಡಿಸೋಳಂದ್ರ ಒಟ್ಟು ನಡಿಯತ್ತೆ ಇಂದ್ರ ಅಪ್ಪನ. ಪಾಪ ಸವಿತಮ್ಮನ ಜೊತೆಗೆ ಯಾರು ಹೋಗ್ಯವ್ರೋ ಇಲ್ವೋ ಗೊತ್ತಿಲ್ಲ. ಆ ಹುಡುಗನ್ ಕಟ್ಕೊಂಡ ಎಮ್ಮೇನ್ ಮಾಡ್ತಾಳೆ. ನಡಿ ನಡಿ ಅಪ್ಪನ ನಡಿ ಹೋಗನ್ ಪಾಪ. ಏ ಅಮ್ಮಣ್ಣಿ ಸುಶೀಲಮ್ಮ, ನೀನಾದ್ರೂ ಹೇಳೆ. ಈ ಪುಟ್ರಂಗಜ್ಜಿ ಕೇಳಿರೆ ಬರೇ ಅಳ್ತಾ ನಿಂತ್ಕೊಂಡೈತೆ. ಯಾರಿಗೇನಾಯತೆ ಅಮ್ಮಣ್ಣಿ, ಯಾಕೆ ಹಿಂಗ್ ಹೋಗ್ತಾ ಇದ್ದೀರ ರಪ ರಪ ನೀವು? ಏ ಅಮ್ಮಣ್ಣಿ ಶಾರದಮ್ಮ, ಏನು ಅಂತ ಹೇಳನಿ. ಅದೇ ನಮ್ಮ ಸವಿತಮ್ಮಿದ್ಲಲ್ಲ, ನೆನೆ ದಿನ ಶಿವರಾತ್ರಿ ಹಬ್ಬ ಅಂತೇಳಿ ಕರ್ಗಡುಬು ಮಾಡಿದ್ಲಂತೆ. ಆ ಕರ್ಗಡುಬು ತಿಂದಿದ್ದಾದ್ಮೇಲೆ ಆ ಹುಡುಗ ಪ್ರದೀಪ್ಗೂ ಈ ಎಮ್ಗೂ ಇಬ್ರಿಗೂ ವಾಂತಿ ಶುರುವಾಗ್ಬಿಟ್ಟೈತಿ. ಹ್ಞೂ, ವಾಂತಿ ಅಂದ್ರು ವಾಂತಿ ಅಂತೆ ಕಣೆ, ಏನಿಲ್ವಂತ ನೋಡಕ್ಕಾಗ್ತಿಲ್ವಂತೆ. ಅದಕ್ಕೆ ಸಿರದಾಗೆ ಅಡ್ಮಿಟ್ ಮಾಡ್ಯವ್ರಂತ ಅಮ್ಮನ್ನ. ನನಗೆ ಕೈ ಕಾಲೇ ಆಡ್ತಿಲ್ಲ ಕಣೆ ಅಮ್ಮಣ್ಣಿ. ಹ್ಞೂ, ನನಗೊಂಥರ ಕಟ್ಬೆ ಅವ್ರಿಕ್ದಂಗೆ ಆಗ್ಬಿಟ್ಟೈತಿ. ಅದಕ್ಕೆ ನಾನು ನಮ್ಮ ಅಮ್ಮಣ್ಣಿನ ಹೋಗಿ ನೋಡ್ಕೊಂಬರೋಣ ಅಂತ. ಪಾಪ ನಮ್ಮ ಕಷ್ಟ ಸುಖಕ್ಕೆ ಹಾಕಳ ಕಣೆ ಸವಿತಮ್ಮ. ಹ್ಞೂ, ಅಂತಳಿಗಿಂತ ಗತಿ ಬಂದ್ಬಿಡ್ತಲೆ ಅಮ್ಮಣ್ಣಿ. ಏನೋ ಒಂದು ಈಟ್ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಗತಿ ಏನೇ.
ಅವು ಸವಿತಾ ಮುಂದೆಲ್ಲ ನಾವು ಹೋಗ್ಲಿ, ಆ ಸಣ್ಣ ಹುಡುಗುಗೆ ಏನು ಒಂಚೂರು ಹೆಚ್ಚು ಕಮ್ಮಿ ಆದ್ರೆ ಅಂತ ನನಗೆ ಅದೇ ದಿಗ್ಲಾಗ್ಬಿಟ್ಟೈತೆ ಕಣೆ ಶಾರದಮ್ಮ. ಹ್ಞೂ ಹೋಗಿ ಬರ್ತೀನಿ ಕಣೆ ಅಮ್ಮಣ್ಣಿ, ತಿರ್ಗಾ ಏನು ಮಾಡ್ಕೊಳೋಣ ಯಪ್ಪ ಪಾಪ ಅವನು ಒಬ್ಬನೇ ಇರೋದು, ಹೋಗಿ ಬರ್ತೀನಿ ನಾನು. ಹಂಗಾರ ಹಂಗೇನಜ್ಜಿ? ಅಯ್ಯೋ ದೇವ್ರೆ, ಎಂಥ ಕೆಲಸ ಆಗೈತೆ ನೋಡು. ಅಲ್ಗೂನು ಎದ್ದಾಗ ಟ್ಯಾಂಕಿ ತಕ್ ನೀರು ಹಿಡ್ಕೊಂಬಕ್ ಮೈತು ಸವಿತಕಯ್ಯ. ಏನಕ್ಕ ಹಬ್ಬ ಅಂತ ಕೇಳಿದೆ ನಾನು, ಕರ್ಗಡ್ಬು ಮಾಡ್ತೀನಿ ಕಣೆ ಮಣಿ ಅಂತ ಅಂತು. ಹ್ಞೂ ಹ್ಞೂ ಮಾಡು, ನಾನು ಒಬ್ಬೆಟ್ಟು ಸುಡ್ತೀನಿ ಅಂತ ಇಬ್ರು ಚೆನ್ನಾಗೇ ಮಾತಾಡ್ಕೊಂಡು ಹೋದ್ವಿ ನೋಡಮ್ಮ. ಈಗ ಚೆನ್ನಾಗಿದ್ದರೆ ಈಗ ಚೆನ್ನಾಗಿಲ್ಲ ಅಂತಂದ್ರೆ ಪ್ರಪಂಚ ಒಳ್ಳೆ ಪ್ರಪಂಚ ಇಲ್ಲ ಕಣಮ್ಮ ಈಗ. ಹ್ಞೂ ಹ್ಞೂ ಸರ್ ಕಣೆ ಜಾತು, ಹೋಗಿ ಬರ್ರಿ. ಪಾಪ ನಾನು ನಿಮ್ಮ ನಿಂತ್ಕೊಂಡು ನಿಲ್ಲಿಸ್ಕೊಂಡು ಮಾತಾಡ್ತಿದ್ದೀನಿ ನೋಡು. ಯಾವ ಯಾವ ಆಸ್ಪತ್ರೆ ಅಂತ ಅಜ್ಜಿ ಸೇರ್ಸಿರೋ ಅಡ್ಮಿಟ್ ಮಾಡಿರೋದು ಅವರಿಬ್ಬರು? ಯಾವ ಆಸ್ಪತ್ರೆಗೆ ಹಾಕ್ಯವ್ರೋ ಏನೋ ಕಣಮ್ಮಣಿ ಗೊತ್ತಿಲ್ಲ ನನಗೂ. ಹೋಗಿ ಹೋಗಿ ಅಲ್ಲಿ ವಿಚಾರಿಸ್ತೀವಿ ನಾಲ್ಕಾರು ಕಡೆನ, ಎಲ್ಲೋಗ್ಯವ್ರು ಅಲ್ಲಿ ನೋಡ್ಕೊಂಡು ಕೇಳ್ಕೊಂಡು ಹೋಗ್ತೀವಿ ಅಮ್ಮಣಿ. ಆಮೇಲೆ ಫೋನ್ ಮಾಡಿ ಎಲ್ಲ ನಿಂಗೆ ತಿಳಿಸ್ತೀನಿ ಕಣೆ, ಹೋಗ್ತೀನಿ ತೆಗಿ ಜಾಗ ಬಿಡಿಗ. ಏ ಸುಶೀಲಮ್ಮ, ತೀರಾ ಸೀರಿಯಸ್ ಆಗಿದ್ರೆ ಊರಿಗೆ ಫೋನ್ ಮಾಡು. ನಮ್ಮ ಅಪ್ಪನ ತಗೋಬೇಕಾರೆ ಒಂದು ಇಪ್ಪತ್ತ್ಮೂವತ್ತು ಸಾವಿರ ಐತಿ ಹುಣ್ಸೆಹಣ್ಣು ಮಾರಿರೋದು, ಬೇಕಾದ್ರೆ ಅದನ್ನು ಕೊಟ್ಟು ಕಳಿಸ್ತೀನಿ. ಫೋನ್ ಮಾಡಿ ಹೆಂಗ? ಹ್ಞೂ ತಿರ್ಗಾ ಸವಿತಮ್ಮ ಬೇಕಾದಳ ಕಣಮ್ಮ ನಮಗೂ ಪಾಪ ಕಷ್ಟ ಸುಖ ಅಂದರೆ ಎಂಥವ್ರಿಗೂ ಜೀವ ಮರುಗಬೇಕು. ನಮ್ಮರ್ ನಮ್ಗಾಗಲ್ಲ ದಿನ ಯಾರಿಗಾಕ್ಕಾರೆ ಹೇಳ್ಬೇಕು ನೀನು. ಹಾಂ ಅಲ್ಲಿಗೆ ಹೋಗ್ಕೆಲ್ಲ ಏನಾದ್ರೂ ಸವಿತಮ್ಮಗೆ ತೀರಾ ಸೀರಿಯಸ್ಸು ತುಮಕೂರ್ಗು ಬೆಂಗಳೂರಿಗೂ ಹಾಕ್ಕೊಂಡು ಹೋಗ್ತೀವಿ ಅಂತ ಅಂದರೆ ಒಂದು ಫೋನ್ ಮಾಡು, ನಾನೇ ದುಡ್ಡು ಕೊಟ್ಟು ಕಳಿಸ್ತೀನಿ ಹೆಂಗ? ಹ್ಞೂ ಸರಿ ಕಣ ಶಾರದಕ್ಕ, ಯಾತು ನಾನು ಹೋಗ್ತೀನಿ, ನಮ್ಮ ಅತ್ತೆ ಹೋತು ಹೋಗ್ತೀನಿ ಹೇಳಿ ನಾನು.
ಹೇಳಮ್ಮ, ಏನಾಗಿದೆ ನಿನಗೆ? ಏನಾಗ್ತಾ ಇದೆ ಹೇಳು.
ಡಾಕ್ಟ್ರೇ, ಹೊಟ್ಟೆಗೆಲ್ಲ ಮಾಗೊಯ್ದಂಗೆ ಆಗ್ತೈತಿ, ಕಣ್ಣೆಲ್ಲ ತಿರುಗ್ತಾವ ಡಾಕ್ಟ್ರೆ, ಸುಸ್ತಾದಂಗೆ ಆಕೈತಿ. ಒಂದು ಏಳೆಂಟು ಸಲ ವಾಂತಿ ಮಾಡ್ಕೊಂಡೆ ಡಾಕ್ಟ್ರೆ, ತಿಂದಿದ್ದೆಲ್ಲ ಕಕ್ಕೊಂಡಿದ್ದೀನಿ, ನನ್ನ ಕೈಯಲ್ಲಿ ತಡ್ಕೊಂಬಕ್ಕಾಗ್ತಿಲ್ಲ ಡಾಕ್ಟ್ರೆ. ಒಂದು ಬಾಟ್ಲನ ಹಾಕ್ರಿ ಡಾಕ್ಟ್ರೇ, ನಂದಾಳ ನಂದಾಳಾಗೋಗ್ಲಿ. ಹಾ, ನಮ್ಮ ಹುಡುಗನ್ ನೋಡ್ರಿ ಮೊದ್ಲು, ಅವನು ಯಾಕೆ ಕಣ್ಣು ಮ್ಯಾಕ್ ಬಿಟ್ಕೊಂಡು ನಿನ್ ಮನೆ ಕೇಳವನಿ ನೋಡ್ರಿ, ಅವನು ನೋಡ್ರಿ ಡಾಕ್ಟ್ರೆ ಮೊದ್ಲು.
ಯಪ್ಪ ಹೊಟ್ಟೆಗೆ ಜಾಸ್ತಿ ನೈತೈತೆ ಕಣಪ್ಪ, ತಡ್ಕೊಂಬಕ್ ಆಗ್ತಿಲ್ಲ ಕಣಪ್ಪ, ಹೊಟ್ಟೆಗೆ ನೈತೈತಿ.
ಯಜಮಾನ್ರೆ, ನಿಮ್ಮ ಹೆಸರೇನು ಹೇಳಿ?
ನನ್ನ ಹೆಸರು ಶಿವಲಿಂಗಪ್ಪ ಡಾಕ್ಟ್ರಿ. ಯಾಕ್ರಿ ಡಾಕ್ಟ್ರಿ, ನಮ್ಮ ಹೆಂಗಸ್ರಿಗೂ ನನ್ನ ಮಗುಗೂ ಏನಾಗೈತಿ ಹೇಳ್ರಿ ಡಾಕ್ಟ್ರಿ? ನನಗೆ ಕೈ ಕಾಲೆಲ್ಲ ನಡುಗ್ತಾ ಇದ್ದಾವೆ ಹೇಳ್ರಿ ಡಾಕ್ಟ್ರಿ. ದುಡ್ಡು ಎಷ್ಟನ ಖರ್ಚಾಗಲಿ, ಬೇಕಾದ್ರೆ ಒಂದು ಎಕರೆ ಹೊಲ ಮಾಡ್ತೀನಿ, ಮಾ ಮಾರ್ತೀನಿ, ನನ್ನ ಮಗನೂ ನನ್ನ ಹೆಂಡ್ತಿನೂ ಬದುಕಿಸ್ಕೊಡ್ರಿ ಡಾಕ್ಟ್ರಿ. ಏನಾಗೈತಿ ಹೇಳ್ರಿ ಡಾಕ್ಟ್ರಿ.
ನೋಡ್ರಿ ಶಿವಲಿಂಗಪ್ಪರೇ, ಗಾಬರಿ ಪಡೋ ಅಂಥದ್ದೇನಿಲ್ಲ. ನೀವು ನಿಮ್ಮ ಹೆಂಗಸರು ಮತ್ತು ನಿನ್ನ ಮಗ ತಿಂದಿರೋ ಊಟದಲ್ಲಿ ಪಾಯ್ಸನ್ ಮಿಕ್ಸ್ ಆಗಿದೆ, ಅಂದರೆ ಫುಡ್ ಪಾಯ್ಸನ್ ಆಗಿದೆ. ಅದರಿಂದಾಗಿ ನಿನ್ನ ಹೆಂಡ್ತಿಗೂ ಮತ್ತು ನಿನ್ನ ಮಗುಗೂ ವಾಂತಿ ಸ್ಟಾರ್ಟ್ ಆಗಿದೆ. ಅದರಿಂದಾಗಿ ಪಾಯ್ಸನ್ ರಿಮೂವ್ ಮಾಡಬೇಕು, ಅನಂತರ ಎಲ್ಲ ಸರಿಯಾಗತ್ತೆ.
ಅಲ್ಲ ಕಣ್ರಿ ಡಾಕ್ಟ್ರೆ, ಈಸಾ ಬೆರ್ತೈತಿ ಅಂದ್ರಿ ಹೆಂಗ್ರಿ ಡಾಕ್ಟ್ರೆ? ಹಾ, ಇನ್ ಯಾರು ಹಾಕಿದ್ದಾರೆ ಈಸಾನ? ದೇವ್ರೇ ಭಗವಂತ, ನಮ್ಮನೆಗಂತಾರೆ ಯಾರು ಇಲ್ಲ ಡಾಕ್ಟ್ರೇ, ಊರಾಗು ಅಂತಾರೆ ಯಾರು ಇಲ್ಲ ನಮ್ಗೆ ಆಗದರು. ಎಲ್ಲ ಶನಕ್ಕಿದ್ದೀವಿ ಎಲ್ಲರ ತಗುನು. ವಿಷ ಏನು ಬೆರ್ತಿಲ್ಲ ಡಾಕ್ಟ್ರೇ.
ಹಾಗಲ್ಲ ಶಿವಲಿಂಗಪ್ಪನವರೇ, ನೇರವಾಗಿ ಫುಡ್ಡಲ್ಲಿ ವಿಷನೇ ಬರ್ತಿದೆ ಅಂತ ಹೇಳೋಕ್ಕಾಗಲ್ಲ, ಪಾಯ್ಸನ್ನೇ ಹಾಕಿದ್ದಾರೆ ಅಂತ ಹಾಗಲ್ಲ. ಏನಾದ್ರೂ ಕ್ರಿಮಿಕೀಟಗಳು ಬಿದ್ದರೂ ಕೂಡ, ಆ, ಹಲ್ಲಿ ಬಿದ್ದರೂ ಕೂಡ ಈ ಥರ ಪ ಆ, ವಾಂತಿ ಭೇದಿ ಸ್ಟಾರ್ಟ್ ಆಗುತ್ತೆ. ಆ ಥರ ಏನಾದರೂ ಫುಡ್ಡಲ್ಲಿ ಬಿದ್ದಿರ್ಬೋದು. ಆ, ಎಲ್ಲ ನಿಮಗೆ ಚೆಕ್ ಮಾಡಿ ನಂತರ ತಿಳಿಸ್ತೀವಿ. ಈಗ ನಾವು ಇಂಜೆಕ್ಷನ್ ಮತ್ತು ಬಾಟ್ಲ್ ಹಾಕಿ ನಿಮಗೆ ಗ್ಲೂಕೋಸ್ ಹಾಕ್ತೀವಿ. ನಿಮ್ಮ ಮಿಸ್ಸಸ್ಸು ಮತ್ತು ನಿಮ್ಮ ಮಗನಿಗೆ ಎಲ್ಲ ಸರಿ ಹೋಗುತ್ತೆ, ನೀವು ಟೆನ್ಷನ್ ಮಾಡ್ಕೋಬೇಡಿ.
ಅಯ್ಯೋ ದೇವ್ರೇ, ಏನಾತಪ್ಪ ನಮ್ಮ ಸವಿತಮ್ಗೆ? ಶಿವಲಿಂಗ, ಸವಿತಮ್ಮೆಲ್ಲೋ ಎಲ್ಲಿ ಮನಗುಸಿದಾರೋ ಸವಿತಮ್ಮನ್ನ ತೋರ್ಸಪ್ಪ ಡಾಕ್ಟ್ರೇ. ಏನಾಗ್ಯದ ಡಾಕ್ಟ್ರೆ ನಮ್ಮ ಸವಿತಮ್ಗುನು ನಮ್ಮ ಹುಡುಗಗುನು? ಪ್ರದೀಪ್ ಶನಕ ಇದ್ದಾನೆ, ಏನಾಗ್ಯದ ಡಾಕ್ಟ್ರೆ ಹೇಳ್ರಿ ಡಾಕ್ಟ್ರೆ. ನನಗೆ ಉಸಿರು ತಡ್ಕೊಂಬಕ್ಕಾಗ್ತಿಲ್ಲ, ಅದೆಲ್ಲ ಒಯ್ದಂಗೆ ಆಕೈತಿ. ಏನಾಗ್ಯದ ಡಾಕ್ಟ್ರೇ? ವಾಂತಿ ಆಗೈತಿ ಅಂದ್ರೆ ಏನು ಗತಿ? ಎದ್ದಾಗಿದ್ದು ಎಂಟತ್ತು ಸಲ ವಾಂತಿ ಮಾಡ್ಕೊಳ್ಳೋಂಥ ಮಗ, ಆ ಉಂಡಿದ್ದೆಲ್ಲ ಕಕ್ಕೆವಳಂತೆ. ಏನು ಡಾಕ್ಟ್ರೆ, ಏನಾಗೈತೆ ಅವಳಿಗೆ?
ಅಜ್ಜಿ, ಗಾಬರಿ ಪಡೋ ಅಂಥದ್ದೇನಿಲ್ಲ. ಇವ್ರು ತಿಂದಿರೋ ಆಹಾರದಲ್ಲಿ ವಿಷ ಬೆರ್ತಿದೆ, ಅದರಿಂದಾಗಿ ಆ, ಈ ಥರ ವಾಂತಿ ಆಗಿದೆ. ನಾವು ರಿಮೂವ್ ಮಾಡ್ತೀವಿ ಅದನ್ನ. ಎಲ್ಲ ರಿಮೂವ್ ಮಾಡಿದ್ರೆ ಸರಿಯಾಗುತ್ತೆ, ನೀವು ಟೆನ್ಷನ್ ಮಾಡ್ಕೋಬೇಡಿ.
ಅಯ್ಯೋ ಭಗವಂತ, ಯಾರಪ್ಪ ಹಾಕಿರೋ ವಿಷಾನ? ತಿಂಬ ಅನ್ನೋಕ್ ವಿಷ ಹಾಕಂತ ಕಾಲ ಬಂತೆಲ್ಲೋ ದೇವ್ರೇ. ಅಜೋಯ್ ಪುಟ್ರಂಗಜ್ಜಿ, ಸುಮ್ಕಿರೋಳ್ಬೇಡ ನೀನು. ಹ್ಞೂ, ಈಗಲೇನ ನಮ್ಮ ಮನೆಯವರು ಪ್ರದೀಪನು ಎದುರ್ಕಂಡೇವ್ರಿ. ನೀನ್ ತಿರ್ಗಳ್ತ ಕುಕ್ಕಂಬದು, ಅವರು ಅವದಾರಿಗೆ ಬಿಟ್ಕೊಂಬದು. ಸುಮ್ಕಿರು, ಏನು ಆಗಲ್ವಂತೆ ಡಾಕ್ಟ್ರ್ ಹೇಳವ್ರೆ. ಹ್ಞೂ, ಎಲ್ಲ ನಾವು ಸರ್ವ್ ಮಾಡ್ತೀವಿ ಅಂತ ಹೇಳವ್ರೆ. ಸುಮ್ಕಿರು, ಅಳಬೇಡ. ಏನ ಶಿವಲಿಂಗ ನೀನು ಹಿಂಗಂತ್ಯ? ಅಳಬೇಡ ಅಂದ್ರೆ ತಡ್ಕೊಂಬಕ್ಕಾಕೈತೆ ಜೀವಕ್ಕೆ. ಒಳಗಳಿಂದನ ಒತ್ತರಿಸ್ಕೊಂಬತ್ತೈತ್ ಕಣೋ ಅಳು. ಅಳು ನಿಲ್ಸಕ್ಕಾಗಲ್ಲ ಕಣೋ ಶಿವಲಿಂಗ. ಏನಾಗೈತೋ ನಮ್ಮ ಸವಿತಮ್ಗೆ.
ಅಜ್ಜಿ ಮತ್ತೆ ಶಿವಲಿಂಗಪ್ಪರೇ, ನಡೀರಿ ಹೊರಗಡೆ ನಡೀರಿ ಸ್ವಲ್ಪ, ನಾವು ಟ್ರೀಟ್ಮೆಂಟ್ ಕೊಡಬೇಕು. ಹೊರಗಡೆ ನಡೀರಿ, ಆಮೇಲೆ ಕರಿತೀವಿ.